ಸರ್, ಈಗ ಪ್ರಮುಖವಾಗಿ ನಿನ್ನೆ ಇನ್ಸಿಡೆಂಟ್ ಗಮನಿಸಿದ್ದೀನಿ ನಾರ್ತ್ ಕರ್ನಾಟಕದಲ್ಲಿ, ಮಡಿಕೇರಿಯಲ್ಲೂ ಕೂಡ ಒಂದು ಇನ್ಸಿಡೆಂಟ್ ಆಗಿದೆ. ಅಂದ್ರೆ ಇದರ ಸರ್ಕಾರ ಇದನ್ನು ನಿಭಾಯಿಸ ಎಡುತ್ತಾ ಇದೆ
ಇದು ನಿಭಾಯಿಸ್ಲಿಕ್ಕೆ ಎಡವೋದಲ್ಲ, ಇದು ಒಂದು ವರ್ಗವನ್ನು ಸಂಪೂರ್ಣವಾಗಿ ಓಲೈಕೆ ಮಾಡ್ತಕ್ಕಂಥ ಒಂದು ಸರ್ಕಾರದ ನೀತಿ ಇದು. ಅದು ಒಂದು ವರ್ಗ ಓಲೈಸ್ಕೊಳ್ಳೋದು ಬೇರೆ. ಈಗ ಅದು ಎಂಥದ್ದು, ನಾನು ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳು ಅಂದ್ರೆ ತಾಯಂದ್ರ ಬಗ್ಗೆ ಅವ್ರಿಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೆ, ದೊಡ್ಡ ಅವಮಾನ ಮಾಡಿಬಿಟ್ಟೆ ಅಂತ ಹೇಳಿ ಅದ್ಯಾವುದೋ ಹೆಣ್ಮಕ್ಳನ್ನ congress ನ ಮಹಿಳಾ ಮಣಿಗಳನ್ನು ಕಳಿಸಿ ಅಲ್ಲಲ್ಲೇ ಪ್ರತಿಭಟನೆ ಮಾಡಿಸಿ ಹೋಗ್ಬೇಕಂತ ಹೇಳ್ತಾರಲ್ಲ. ಇವತ್ತು ಹುಬ್ಬಳ್ಳಿಲಿ ನಡೆದಿರ್ತಕ್ಕಂಥದ್ದು congress ಪಕ್ಷದ ಕಾರ್ಪೊರೇಟ್ರು ಅವರ ಕುಟುಂಬದಲ್ಲಾಗಿರ್ತಕ್ಕಂಥ ಅವರ ಮಗಳ ಹತ್ಯೆ, ನೇಹಾ ಭಟ್ ಅವರ ಹತ್ಯೆ, ಹಿರೇಮಠ, ಆ ಒಂದು ಹತ್ಯೆ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಗೃಹ ಸಚಿವರ ಲಘುವಾದ ಹೇಳಿಕೆ ಏನಿದೆ, ಆ ಒಂದು ಪಕ್ಷಕ್ಕೆ ದುಡಿಮೆ ಮಾಡ್ತಕ್ಕಂಥ ಕಾರ್ಯಕರ್ತನ ಕುಟುಂಬದ ಒಂದು ಹೆಸರನ್ನೇ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ನಿನ್ನೆ ಮುಖ್ಯಮಂತ್ರಿಗಳ ಹೇಳಿಕೆ. ಅದಷ್ಟೇ ಅಲ್ಲ, ಹಿಂದೂ ಸಮಾಜದ ಮಹಿಳೆಯರ ಬಗ್ಗೆ ಇವರು ಏನು ಗೌರವ ಇಟ್ಕೊಂಡಿದ್ದಾರೆ ಅನ್ನೋದನ್ನು ನಿನ್ನೆ ಪ್ರದರ್ಶನ ಮಾಡ್ಕೊಂಡಿದ್ದಾರೆ, ನಗ್ನ ಪ್ರದರ್ಶನ ಮಾಡಿದ್ದಾರೆ. ಈ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಒಂದು ವ್ಯಾಲ್ಯೂ ಏನಿದೆ ಅದಕ್ಕೆ ಇವತ್ತು ಅಗೌರವ ಸಲ್ಲಿಸಿರ್ತಕ್ಕಂಥವ್ರು ಇವರು. ನಿನ್ನೆ ದಿನ ಅವ್ರ ಹೇಳಿಕೆ, ವಿಷಯಗಳನ್ನು ಮಾಹಿತಿ ಸಂಗ್ರಹ ಮಾಡದೆ, ಸತ್ಯಾಂಶಗಳನ್ನು ತಿಳ್ಕೊಳ್ಳದೆ ಇವತ್ತು ಈ ರೀತಿ ಏಕಾಏಕಿ ಮುಖ್ಯಮಂತ್ರಿ ಆ ಸರ್ಟಿಫಿಕೇಟ್ ಕೊಟ್ಟರೆ ಈ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ? ಇನ್ನು ನಮ್ಮ mysuru ನಲ್ಲೂ ಒಬ್ಬ ಏನೋ ನರೇಂದ್ರ ಮೋದಿಯವ್ರ ಬಗ್ಗೆ ಹಾಡನ್ನು ರಚನೆ ಮಾಡಿದ್ದ ಅಂತೇಳಿ ನಿನ್ನೆ ಇಲ್ಲೊಂದು ಹಲ್ಲೆ ಆಗಿದೆ, ಮತ್ತು ಕೊಡಗಲ್ಲಿ ಒಬ್ಬನ ಹತ್ಯೆ ಆಗಿದೆ.
ಮಡಿಕೇರಿ.
ಇದು ನಿರಂತರವಾಗಿ ಪ್ರಾರಂಭ ಆಯಿತು. ಅದು ಅಷ್ಟೇ ಅಲ್ಲ, ಕಲಬುರಗಿನಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ, ಆ ಕುಟುಂಬದಲ್ಲಿ 4 ಜನ ರಾತ್ರಿ ಮನೇಲಿ ಮಲಗಿದ್ದವ್ರನ್ನ ಇವತ್ತು ಹತ್ಯೆ ಮಾಡ್ತಾರೆ ಅಂದರೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೋದು, ಈ ಸರ್ಕಾರದ ಬಗ್ಗೆ ಜನಗಳಲ್ಲಿ ಯಾವ ಭಾವನೆ ಬರ್ಬೋದು, ಇದು ಇರತಕ್ಕಂಥ ಪ್ರಶ್ನೆ.
ಅಲ್ಲ, ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಿಮ್ಮ ಕಾಲದಲ್ಲಿ ನಡೆದಿಲ್ವಾ ಅಂದ್ರೆ, ಅಲ್ಲ ನಿಮ್ಮ ಅಂದ್ರೆ ಬಿಜೆಪಿ ಕಾಲದಲ್ಲಿ ನಡೆದಿಲ್ವಾ ಅನ್ನೋ ವಿಷಯ
ನನ್ನ ಕಾಲದಲ್ಲಂತೂ ಈ ರೀತಿ ನಡೆಯೋಕ್ಕೆ ಎಂದೂ ಅವಕಾಶ ಕೊಟ್ಟಿರಲಿಲ್ಲ BJP ಮತ್ತು ಅದು ಆನ್ಸರ್ ಅಲ್ಲ.
ಅಲ್ಲ, that is an ಆನ್ಸರ್ ಅಂತ, ಅದು ಆನ್ಸರ್.
ನಾನು ಗೃಹ ಸಚಿವರಿಗೆ ಹೇಳ್ತೇನೆ, ನಿಮ್ಮ ಕಾಲದಲ್ಲಿ ನಡೆದಿರಲಿಲ್ವಾ ಅಂತ ಹೇಳಿ ಮಾತಾ ಏನಾಡ್ತೀರಿ? ಅವ್ರು ಸರಿಯಾಗಿ ನಡೆಸ್ತಿಲ್ಲ ಅಂತಲೇ ತಾನೇ ನಿಮಗೆ ಕೊಟ್ಟಿರೋದು ಅಧಿಕಾರನ, ಕೊಟ್ಟಿರೋದು ಅಧಿಕಾರ ನಿಮಗೆ ಅದಕ್ಕೋಸ್ಕರ ತಾನೇ ಸರಿಪಡಿಸಿ ಅಂತ ಹೇಳಿ ಅದನ್ನು ಕಾರಣ ತೋರಿಸ್ಕೊಂಡು ಇಲ್ಲಿ ಪ್ರತಿನಿತ್ಯ 5, 10 ಹತ್ಯೆ ನೀವು ಟಿವಿಲಿ ತಾಕ್ಬಿಟ್ಟು ನಾನು ಭಾಳ ಸಲ ಹೇಳಿದ್ದೇನೆ, ಬಹುಶಃ ವಿಧಾನಸಭೆಯಲ್ಲೂ ಹೇಳಿದೆ. ಹಿಂದೆ ಮಾಧ್ಯಮಗಳಲ್ಲಿ ರಾತ್ರಿ 10 ಗಂಟೆ ಮೇಲೆ ಮಕ್ಕಳು ಮಲಗದ ಮೇಲೆ ಕ್ರೈಮ್ ರಿಪೋರ್ಟ್ ಅಂತಲೇ ಏನೋ ತೋರಿಸೋರಿ. ಈಗ ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಆಗೋಯ್ತದೆ ಕ್ರೈಮ್ ರಿಪೋರ್ಟು. ಆ ಪರಿಸ್ಥಿತಿ ಈ ರಾಜ್ಯವನ್ನು ಈ ಸರ್ಕಾರ ತಂದಿಟ್ಟಿದೆ.